ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ RGTV Kannada channel. Friends, ನಾ ಮಾಡೋ ಪ್ರತಿ ವಿಡಿಯೋನು ಎಲ್ಲರಿಗಿಂತ ಮುಂಚೆ ನಿಮಗೆ ನೋಟಿಫಿಕೇಷನ್ ಬರಬೇಕಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಈ ವಿಡಿಯೋದಲ್ಲಿ sukanya samriddhi yojana ಬಗ್ಗೆ ತಿಳಿಯೋಣ. ಆಲ್ಮೋಸ್ಟ್ ಈ ಯೋಜನೆ ಬಗ್ಗೆ ಎಲ್ಲರಿಗೂ ಗೊತ್ತಿರುತ್ತೆ. ಯಾರು ಗೊತ್ತಿಲ್ವೋ ಅವರಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಮೊದಲು ನಾವು ಈ ಸುಕನ್ಯಾ ಸಮೃದ್ಧಿ ಯೋಜನೆಗೆ ಇಷ್ಟಂತ ಅಮೌಂಟು ಡೆಪಾಸಿಟ್ ಮಾಡ್ತಾ ಇರ್ತೀವಲ್ವಾ, ಆ ಅಮೌಂಟ ಇಂಟ್ರೆಸ್ಟ್ ನಮ್ಗೆ ಎಷ್ಟು ಕೊಡ್ತಾರೆ ಎಂಬುದರ ಬಗ್ಗೆ ನಾವು ಕ್ಯಾಲ್ಕುಲೇಷನ್ ಹೇಗ್ ಮಾಡಬೇಕು ಎಂಬುದರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಮೊದಲು ಸುಕನ್ಯಾ ಸಮೃದ್ಧಿ ಯೋಜನೆ ಅಂದ್ರೆ ಏನು? ಈ ಯೋಜನೆಯನ್ನು ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಈ ಯೋಜನೆ ಹೆಣ್ಣು ಮಕ್ಕಳಿಗಾಗಿ, ಬರೀ ಹೆಣ್ಮಕ್ಳಿಗೋಸ್ಕರ, ಗಂಡು ಮಕ್ಳಿಗಲ್ಲ, ಓನ್ಲಿ ಫಾರ್ ಗರ್ಲ್ಸ್ಗೆ. ಈ ಯೋಜನೆಯ ಪ್ರಮುಖ ಉದ್ದೇಶ ಏನೆಂದರೆ ಸೇವಿಂಗ್ ಫಾರ್ ಮನಿ. ನಾವು ಸೇವ್ ಮಾಡಿದಂತಹ ಮನಿ ಆ ಹೆಣ್ಣು ಮಗುವಿಗೆ ಮುಂದೆ ಹೈಯರ್ ಎಜುಕೇಶನ್ಗಾಗ್ಲಿ ಇಲ್ಲ ಮದುವೆಗಾಗ್ಲಿ ಮತ್ತೊಂದು ಬೇರೆ ಏನೋ ಒಂದು ಕೆಲಸಕ್ಕೆ ಉಪಯೋಗ ಆಗ್ಲಿ ಎಂಬುದೇ ಈ ಯೋಜನೆಯ ಪ್ರಮುಖ ಉದ್ದೇಶ ಆಗಿದೆ. ಓಕೆ, ನಾವು ಈ ಯೋಜನೆಯನ್ನ ಅಕೌಂಟ್ ಓಪನ್ ಮಾಡಬೇಕು ಅಂತಂದಾಗ ಅದಕ್ಕೆ ಏನೇನ್ ಡಾಕ್ಯುಮೆಂಟ್ಸ್ ಬೇಕು? ಮೊದಲು ಆ ಹೆಣ್ಣು ಮಗುವಿನ ಬರ್ತ್ ಸರ್ಟಿಫಿಕೇಟ್ ಬೇಕು, ಮತ್ತೆ ಫೋಟೋಸ್, ಆಮೇಲೆ ಆ ಹೆಣ್ಣು ಮಗುವಿನ ಪೇರೆಂಟ್ಸ್ ಫೋಟೋ ಬೇಕು, ಆಮೇಲೆ ಆಧಾರ್ ಕಾರ್ಡ್, ಆಮೇಲೆ ವಾಸವಿರುವ ವಾಸಸ್ಥಳದ ದೃಢೀಕರಣ ಪತ್ರ. ಇಷ್ಟು ತೆಗೆದುಕೊಂಡು ನಿಮ್ಮ ಹತ್ರ ಇರುವಂತಹ ಅಂಚೆ ಕಚೇರಿ ಆಗ್ಲಿ ಇಲ್ಲ ಯಾವುದೇ ವಾಣಿಜ್ಯ ಬ್ಯಾಂಕುಗಳಲ್ಲಾಗ್ಲಿ ನೀವು ಅರ್ಜಿಯನ್ನ ತೆಗೆದುಕೊಂಡು ಫಿಲಪ್ ಮಾಡಿ ಇಷ್ಟು ಡಾಕ್ಯುಮೆಂಟ್ಸ್ ಅಟ್ಯಾಚ್ ಮಾಡಿಕೊಟ್ರೆ ನೀವು ಖಾತೆಯನ್ನ ಓಪನ್ ಮಾಡ್ದಂಗ ಆಗುತ್ತೆ. ಓಕೆ, ನೀವು ಖಾತೆ ಓಪನ್ ಮಾಡಿದ್ಮೇಲೆ ಎಷ್ಟು ಡೆಪಾಸಿಟ್ ಮಾಡಬೇಕು? ಮಿನಿಮಮ್ 250 ರೂಪಾಯಿ. ಮುಂಚೆ 1000 ರೂಪಾಯಿ ಇತ್ತು, ಈಗ 250 ರೂಪಾಯಿ ಮಾಡಿದ್ದಾರೆ. ಮ್ಯಾಕ್ಸಿಮಮ್ ಬಂದ್ಬಿಟ್ಟು 1,50,000 ಡೆಪಾಸಿಟ್ ಮಾಡಬೇಕು. ಓಕೆ, ನೀವು ಡೆಪಾಸಿಟ್ ಮಾಡಿದ ಮನಿನ ಯಾವಾಗ ಮತ್ತೆ ನಿಮ್ಗೆ ಯಾವಾಗ ಸಿಗುತ್ತೆ, ಯಾವಾಗ ವಿತ್ಡ್ರಾ ಮಾಡ್ಕೊಬೇಕು ಅಂದ್ರೆ, ನೀವು ಡೆಪಾಸಿಟ್ ಮಾಡಿದಂತಹ ಹೆಣ್ಣು ಮಗುವಿಗೆ 18 ವರ್ಷ ತುಂಬಿದ ಮೇಲೆ ನೀವು ಒಂದು 50% ವಿತ್ಡ್ರಾ ಮಾಡ್ಕೊಬೇಕು, ಸ್ವಲ್ಪ ವಿತ್ಡ್ರಾ ಮಾಡ್ಕೊಬಹುದು. ಅದೇ 21 ವರ್ಷ ಕಂಪ್ಲೀಟ್ ಆಗಿದೆ ಆ ಹೆಣ್ಣು ಮಗುವಿಗೆ, 21 ವರ್ಷ ಕಂಪ್ಲೀಟ್ ಆಗಿದೆ ಅಂದಾಗ ಫುಲ್ ಅಮೌಂಟ್ ನೀವು ವಿತ್ಡ್ರಾ ಮಾಡ್ಕೊಬಹುದು. ಓಕೆ, ನಾವು ಈಗ ಡೆಪಾಸಿಟ್ ಮಾಡಿದಂತಹ ಅಮೌಂಟಿಗೆ ಎಷ್ಟು ಇಂಟ್ರೆಸ್ಟ್ ರೇಟ್ ಕೊಡ್ತಾರೆ, ಹೇಗೆ ಕ್ಯಾಲ್ಕುಲೇಷನ್ ಮಾಡಬೇಕು, ನಾವು ಕೊನೆಗೆ ನಮ್ಗೆ ಎಷ್ಟು ಸಿಗುತ್ತೆ ಎಂಬುದನ್ನ ಈಗ ನೋಡೋಣ.
ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ sukanya samriddhi account scheme Yojana calculator. ನಾವು ಡೆಪಾಸಿಟ್ ಮಾಡೋ ಅಮೌಂಟ್ನ ಹೇಗೆ ಕ್ಯಾಲ್ಕುಲೇಷನ್ ಮಾಡೋದು ಅಂತ.
Sukanya Samriddhi account calculator monthly deposit amount, ನಾವು ಎಷ್ಟು ಡೆಪಾಸಿಟ್ ಮಾಡ್ತೀವಿ ಅನ್ನೋದು ಇಲ್ಲಿ ಟೈಪ್ ಮಾಡಿ 250. ಮತ್ತು ಏಜು, ಆ ಹೆಣ್ಣು ಮಗುವಿಗೆ ಎಷ್ಟು ಏಜ್ ಆಗಿದೆ, 1 ಇಯರಾ, 2 ಇಯರ್ಸಾ, 3 ಇಯರ್ಸಾ, ಯಾವ ಇಯರಲ್ಲಿ ನೀವು sukanya samriddhi yojana ಮಾಡಿಸಿದ್ದೀರಾ ಅಷ್ಟು ವರ್ಷದಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು 1 ಇಯರ್ ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೆಲೆಕ್ಟ್ ಮಾಡಾದ್ಮೇಲೆ ಕ್ಯಾಲ್ಕುಲೇಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಕೆಳಗಡೆ ನೋಡಿ ನಿಮಗೆ ಬ್ಯಾಲೆನ್ಸ್ ಎಲ್ಲ ತೋರಿಸುತ್ತೆ, ಎಷ್ಟೆಷ್ಟು ಇಂಟ್ರೆಸ್ಟ್ ಎಲ್ಲ ಬರುತ್ತೆ ಅಂತ ನೋಡಿ. ಫಸ್ಟ್ ವರ್ಷದಲ್ಲಿ ಓಪನಿಂಗ್ ಬ್ಯಾಲೆನ್ಸು, ಮಂತ್ಲಿ ಡೆಪಾಸಿಟ್ ಎಷ್ಟು, 250 ರೂಪಾಯಿ ನೀವು ಡೆಪಾಸಿಟ್ ಮಾಡಿದ್ದೀರಾ. ಇಯರ್ಲಿ ವರ್ಷಕ್ಕೆ ಎಷ್ಟಾಗುತ್ತೆ ಅದು 3,000 ರೂಪಾಯಿ ಆಗುತ್ತೆ. ಇಂಟ್ರೆಸ್ಟ್ ರೇಟ್ ಎಷ್ಟು ಬಂದಿದೆ, 139 ರೂಪಾಯಿ ಬಂದಿದೆ. ಕ್ಲೋಸಿಂಗ್ ಬ್ಯಾಲೆನ್ಸ್ ಎಷ್ಟು ಬಂದಿದೆ, 3,139 ರೂಪಾಯಿ ಬಂದಿದೆ ನಿಮಗೆ ಇಂಟ್ರೆಸ್ಟ್ ಸೇರಿಸಿ. ಆಮೇಲೆ ನೆಕ್ಸ್ಟ್ ವರ್ಷಕ್ಕೆ ಅದು ಆ್ಯಡ್ ಆಗುತ್ತೆ. ಓಕೆ, 3,139 ರೂಪಾಯಿ. ಆಮೇಲೆ ನೆಕ್ಸ್ಟು 250 ರೂಪಾಯಿ. ಓಕೆ, ನಿಮಗೆ ನೆಕ್ಸ್ಟ್ ಎಷ್ಟು ಬರುತ್ತೆ, ಬಡ್ಡಿ ಎಷ್ಟು ಬರುತ್ತೆ, 409 ರೂಪಾಯಿ. ಓಕೆ, ಇದನ್ನು ಆ್ಯಡ್ ಮಾಡಿದಾಗ ನಿಮ್ಗೆ ಎಷ್ಟು ಬರುತ್ತೆ ಕ್ಲೋಸಿಂಗ್ ಬ್ಯಾಲೆನ್ಸ್ ಅಂದರೆ 6,549 ರೂಪಾಯಿ. ಅದು ನೆಕ್ಸ್ಟ್ ವರ್ಷಕ್ಕೆ ಆ್ಯಡ್ ಆಗುತ್ತೆ. ಆಮೇಲೆ ನೆಕ್ಸ್ಟು ನಿಮಗೆ ಇಂಟ್ರೆಸ್ಟು 703 ರೂಪಾಯಿ ಬರುತ್ತೆ. ನೆಕ್ಸ್ಟ್ 10,252 ರೂಪಾಯಿ ಅಮೌಂಟ್ ತೋರಿಸುತ್ತೆ. ಹೀಗೆ ನೀವು 14 ವರ್ಷದವರೆಗೂ ಆ ಮಗುವಿಗೆ 14 ವರ್ಷ ಆಗೋವರೆಗೂ ನೀವು ಈ ಥರ ಡೆಪಾಸಿಟ್ ಮಾಡ್ತಾ ಇರ್ತೀರ. ಕೊನೆಗೆ ನಿಮ್ಗೆ ಎಷ್ಟು ಬಂದಿದೆ ನೋಡಿ, 14 ವರ್ಷದಲ್ಲಿ 70,196 ರೂಪಾಯಿ. ಆವಾಗ ನೀವು ಡೆಪಾಸಿಟ್ ಮಾಡಿದ್ದೀರಾ ಮಂತ್ಲಿ 250 ರೂಪಾಯಿ ಥರ. ಕೊನೆಗೆ ನಿಮ್ಗೆ ಕ್ಲೋಸಿಂಗ್ ಅಮೌಂಟ್ ಎಷ್ಟು ಬಂದಿದೆ, 79,000, ಅದು ಇಂಟ್ರೆಸ್ಟ್ ಸೇರಿಸಿ 79,372 ರೂಪಾಯಿ ಬಂದಿದೆ. ನೋಡಿ, 21 ವರ್ಷ ಆಗಿದೆ. 21 ವರ್ಷದವರೆಗೂ ಅಷ್ಟೇ, ಆ ಹೆಣ್ಣು ಮಗುಗೆ 21 ವರ್ಷದವರೆಗೂ ಅಷ್ಟೇ. ಇದು ಸ್ಕೀಮ್ ಇರೋದು ಕೂಡ ಅಷ್ಟೇ. ಲಾಸ್ಟ್ ಕೊನೆಗೆ ನಿಮ್ಗೆ ಎಷ್ಟು ಬಂದಿದೆ ಅಂತ ನೋಡಿ, 1,30,211 ರೂಪಾಯಿ. ಲಾಸ್ಟ್ ಕೊನೆಗೆ 1,41,041 ರೂಪಾಯಿ 410 ರೂಪಾಯಿ ಬಂದಿದೆ ನಿಮಗೆ. 1,41,410 ರೂಪಾಯಿ ಬಂದಿದೆ. ನೀವು ಟೋಟ್ಲ್ ಎಷ್ಟು ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡಿದ್ದೀರಾ, ನಿಮ್ಗೆ ಎಷ್ಟು ಇಂಟ್ರೆಸ್ಟ್ ಬಂದಿದೆ ಅಂತೇಳಿ ತೋರಿಸ್ತಿದೆ ನೋಡು. ಟೋಟಲ್ ನೀವು ಇನ್ವೆಸ್ಟ್ ಮಾಡಿರೋದೆಷ್ಟು, ಓನ್ಲಿ 42,000, 42,000 ಕಟ್ಟಿದ್ದೀರಾ. ನಿಮಗೆ ಬಡ್ಡಿ ಎಷ್ಟು ಬಂದಿದೆ, 99,410 ರುಪೀಸು ನಿಮಗೆ ಬಡ್ಡಿ ಬಂದಿದೆ. ಟೋಟ್ಲು ನಿಮಗೆ 21 ವರ್ಷ ಆದಮೇಲೆ ಮೆಚೂರಿಟಿ ಅಮೌಂಟ್ ಎಷ್ಟು ಬರುತ್ತೆ, ನಿಮಗೆ ಎಷ್ಟು ಸಿಗುತ್ತೆ, 1,41,410 ರೂಪಾಯಿ ಸಿಗುತ್ತೆ ನಿಮಗೆ. ಈ ಥರ ನೀವು ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳೋದು ಎಷ್ಟು ನಿಮಗೆ ಸಿಗುತ್ತೆ ಕೊನೆಗೆ ಅಮೌಂಟು ಅನ್ನೋದು. ಅದೇ 1,000 ರೂಪಾಯಿ ಕಟ್ತೀವಿ ಡೆಪಾಸಿಟು ನಾವು ಅಂತಂದರೆ ಅದಕ್ಕೆ ಎಷ್ಟು ಬರುತ್ತೆ ಅನ್ನೋದು ನೋಡೋಣ. ಈಗ 1000 ರುಪೀಸ್ ಅಂತ ಟೈಪ್ ಮಾಡಿಲಿ.
ಆಮೇಲೆ ಮಗುಗೆ ಎಷ್ಟು ವರ್ಷ ಆಗಿದೆ, ಹೆಣ್ಣು ಮಗುವಿಗೆ ಎಷ್ಟು ವರ್ಷ ಆಗಿದೆ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ನೆಕ್ಸ್ಟ್ ಕ್ಯಾಲ್ಕುಲೇಟ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಕೆಳಗಡೆ ನಿಮಗೆ ತೋರಿಸುತ್ತೆ ನೋಡಿ, ಮಂತ್ಲಿ ಡೆಪಾಸಿಟ್ 1000 ರುಪೀಸ್, ಅದು ಇಯರ್ಲಿ ಡೆಪಾಸಿಟ್ 12,000 ರುಪೀಸ್ ಆಗಿದೆ. ನಿಮಗೆ ಅದಕ್ಕೆ ಎಷ್ಟು ಇಂಟ್ರೆಸ್ಟ್ ಬಂದಿದೆ, 559 ರೂಪಾಯಿ. ಟೋಟಲ್ ಅಮೌಂಟು 12,559 ರೂಪಾಯಿ. ಈ ಅಮೌಂಟ್ ನೆಕ್ಸ್ಟ್ ಇಯರ್ಗೆ ಆ್ಯಡ್ ಆಗುತ್ತೆ 12,599 ರೂಪಾಯಿ. ಇದೇ ಥರ ನೀವು 14 ವರ್ಷದವರೆಗೂ ಕಟ್ತೀರಾ. ಕೊನೆಗೆ ಇಷ್ಟು ಅಮೌಂಟ್ ತೋರಿಸ್ತಿದೆ ನೋಡಿ, 3,17,491 ರೂಪಾಯಿ ಅಷ್ಟೇ. ನೀವು 14 ವರ್ಷದವರೆಗೂ ಕಟ್ತೀರಾ. ಆಮೇಲೆ ನೆಕ್ಸ್ಟ್ ಎಲ್ಲ ನಿಮಗೆ ಬಡ್ಡಿ ದುಡ್ಡೇ ಬರೋದು. ಓಕೆ, ಇದಕ್ಕೆ ಕೊನೆಗೆ ನಿಮ್ಗೆ ಎಷ್ಟು ಬಂದಿದೆ, 21 ವರ್ಷ ಆದಮೇಲೆ ನಿಮಗೆ ಎಷ್ಟು ದುಡ್ಡು ಬಂದಿದೆ ಅನ್ನೋದು ನೋಡೋಣ. ಈಗ ನೋಡಿ, ನಿಮಗೆ ಕೊನೆಗೆ ಎಷ್ಟು ಬರುತ್ತೆ ಅಂದರೆ 5,65,640 ರೂಪಾಯಿ ಬರುತ್ತೆ. ನೀವು ಡೆಪಾಸಿಟ್ ಮಾಡಿರೋದೆಷ್ಟು, 1,68,000 ರೂಪಾಯಿ ನೀವು ಅಂದರೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿರೋದು. ಬಟ್ ನಿಮ್ಗೆ ಇಂಟ್ರೆಸ್ಟ್ ಎಷ್ಟು ಬಂದಿದೆ, 3,97,640 ರೂಪಾಯಿ ಬಂದಿದೆ. ಕೊನೆಗೆ ನಿಮಗೆ ಮೆಚುರಿಟಿ ಅಮೌಂಟ್ ಎಷ್ಟು ಬಂದಿದೆ, 5,65,640 ರೂಪಾಯಿ. ಇಷ್ಟು ಅಮೌಂಟ್ ನಿಮ್ಗೆ ಕೊನೆಗೆ 21 ವರ್ಷ ಆದರೆ ಆ ಹೆಣ್ಣು ಮಗುವಿಗೆ ಮೆಚುರಿಟಿ ಆದಮೇಲೆ ಆ ಅಮೌಂಟು ಇಷ್ಟು ಅಮೌಂಟ್ ನಿಮಗೆ ಸಿಗುತ್ತೆ. ಈ ಥರ ನೀವು ಸಮೃದ್ಧಿ ಯೋಜನೆ ಬಗ್ಗೆ ಯೋಜನೆಯನ್ನ ಕ್ಯಾಲ್ಕುಲೇಷನ್ ಮಾಡೋದು ಫ್ರೆಂಡ್ಸ್. ಫ್ರೆಂಡ್ಸ್, ಗೊತ್ತಾಯ್ತಲ್ವಾ ಹೇಗೆ ಅಮೌಂಟ್ನ ನಾವು ಕ್ಯಾಲ್ಕುಲೇಷನ್ ಮಾಡಬೇಕು, ಕೊನೆಗೆ ನಿಮ್ಗೆ ಎಷ್ಟು ಸಿಗುತ್ತೆ ಅಂತ ಗೊತ್ತಾಯ್ತಲ್ವಾ ಫ್ರೆಂಡ್ಸ್. ಎಷ್ಟೊಂದು ಜನಕ್ಕೆ ಈ ಥರ ಯೋಜನೆ ಇದೆ, ಈ ಥರದ್ದೊಂದು ಮಾಡಿಸ್ಕೊಬೇಕನ್ನೋದು ಗೊತ್ತಿರಲ್ಲ. ನಿಮಗೆ ಅಕಸ್ಮಾತ್ ಗೊತ್ತಿದ್ರೆ, ಬೇರೆಯವರು ಗೊತ್ತಿಲ್ಲ ಅಂದರು ನಿಮ್ಮ ಫ್ರೆಂಡ್ಸ್ಗಾಗಲಿ ಯಾರಿಗೇ ಆಗಲಿ ನಿಮ್ಮ ರಿಲೇಟಿವ್ಸ್ಗಾಗಲಿ ಅವರು ಮಾಡಿಸಿಲ್ಲ ಅಂದರೆ ಅವ್ರಿಗೂ ಹೇಳ್ಬಿಟ್ಟು ಈ ಥರ ಒಂದು ಯೋಜನೆ ಇದೆ ಅಂತ ಮಾಡಿಸಿ. ನಿಮ್ಮ ವಾಟ್ಸಪ್ ಗ್ರೂಪ್ ಆಗಲಿ ಫೇಸ್ಬುಕ್ ಗ್ರೂಪಲ್ಲಾಗಲಿ ಶೇರ್ ಮಾಡಿ ಈ ವಿಡಿಯೋನ. ಏನಾದರೂ ಡೌಟ್ಸ್ ಇದ್ದರೂ ನಮ್ಮ ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಮಾಡಿದ್ರೆ ನಾನು ರಿಪ್ಲೈ ಮಾಡ್ತೀನಿ. ನಮ್ಮ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ ಫ್ರೆಂಡ್ಸ್. Thanks for watching.